9ನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. Bommanahalliya_kindarijogi ಈ ಪದ್ಯವನ್ನು ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೇವೆ. ಈಗ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ನೋಡಿ, ಮೊದಲಿಗೆ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಕೊಟ್ಟಿದ್ದಾರೆ. ಜಗವನ್ನು ಮೋಹಿಸಿದ ನಾದ ಯಾವುದು? ಜಗವನ್ನು ಮೋಹಿಸಿದ ನಾದ ಯಾವುದು? ಕಿಂದರಿ ಜೋಗಿಯ ಕಿಂದರಿ ವಾದ್ಯದ ನಾದ ಜಗವನ್ನು ಮೋಹಿಸಿತು. ನೋಡಿ, ಕೇವಲ ಕಿಂದರಿ ವಾದ್ಯದ ನಾದ ಅಂತ ಬರಿಬೇಡ್ರಿ, ಕಿಂದರಿ ಜೋಗಿಯ ಕಿಂದರಿ ವಾದ್ಯದ ನಾದ ಅಂತ ಬರ್ರಿ. ಯಾಕಂದ್ರೆ ಇಲ್ಲಿ ಜೋಗಿ ಕೂಡ ಮುಖ್ಯ ಆಗ್ತಾನೆ ನಮಗೆ. ಆ ಜೋಗಿ ಒಂದು ಬಾರಿಸುವ ಕಿನ್ನರಿಯಲ್ಲಿ ಅಂತ ಒಂದು ನಾದ ಇರ್ತದೆ ಅನ್ನೋದನ್ನ ನಾವು ತಿಳ್ಕೋಬೇಕು. ಆದ ಕಾರಣ ಕಿಂದರಿ ಜೋಗಿಯ ಕಿಂದರಿ ವಾದ್ಯದ ನಾದ ಜಗವನ್ನು ಮೋಹಿಸಿತು. ಇನ್ನು ಇಲಿಗಳು ಎಲ್ಲೆಲ್ಲಿಂದ ಬಂದವು? ಇಲಿಗಳು ಎಲ್ಲೆಲ್ಲಿಂದ ಬಂದವು, ಯಾವ ಯಾವ ಕಡೆಗಳಿಂದ ಎಲ್ಲೆಲ್ಲಿಂದ ಬಂದವು ಅನ್ನೋದನ್ನ ಅನ್ನದ ಮಡಿಕೆಯಿಂದ, ಟೋಪಿಯ ಗೂಡಿನಿಂದ, ಅಂಗಿಯ ಜೇಬಿನಿಂದ, ಮಕ್ಕಳ ಕಾಲಿನ ಚೀಲದಿಂದ ಅಂದ್ರೆ ಸಾಕ್ಸ್ನಿಂದ ಇಲಿಗಳು ಬಂದವು ಅಂತ. ಇದು ಒಂದು ವಾಕ್ಯದಲ್ಲಿ ಬರೆಯಬೇಕಾದ್ರಿಂದ ಹೀಗೆ ಬರೆಯೋಣ. ಅನ್ನದ ಮಡಿಕೆಯಿಂದ, ಟೋಪಿಯ ಗೂಡಿನಿಂದ, ಅಂಗಿಯ ಜೇಬಿನಿಂದ, ಮಕ್ಕಳ ಕಾಲಿನ ಚೀಲದಿಂದ ಇಲಿಗಳು ಬಂದವು. ಕಿಂದರಿ ಜೋಗಿಯು ಯಾವ ನದಿಯ ಕಡೆಗೆ ಹೊರಟನು? ನೋಡಿ, ಕಿಂದರಿ ಜೋಗಿ ಯಾವ ನದಿಯ ಕಡೆಗೆ ಹೊರಟ ಅಂತ ಕೇಳ್ತಾರೆ. ಕಿಂದರಿ ಜೋಗಿಯು ತುಂಗಾ ನದಿಯ ಕಡೆಗೆ ಹೊರಟನು. ಯಾವ ನದಿಯ ಕಡೆಗೆ? ತುಂಗಾ ನದಿಯ ಕಡೆಗೆ ಹೊರಟ. ಜನರು ಏನೆಂದು ಕೂಗಿದರು? ಜನರು ಜಯ ಜಯ ಜೋಗಿ ಎಂದು ಕೂಗಿದರು. ಜನರೆಲ್ಲ ಜಯ ಜಯ ಜೋಗಿ ಅಂತ ಕೂಗ್ತಾರೆ. ನೀರಿಗಿಳಿದ ಇಲಿಗಳು ಏನಾದವು? ನೀರಿಗಿಳಿದ ಇಲಿಗಳು ಹೆಣವಾಗಿ ತೇಲಿದವು. ನೀರಿಗಿಳಿದಂತಹ ಇಲಿಗಳು ಹೆಣವಾಗಿ ತೇಲಿದವು. ಇನ್ನು ಆ ವಿಭಾಗದಲ್ಲಿ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಹೇಳಿದ್ದಾರೆ. ಜೋಗಿಯು ಕಿಂದರಿ ಬಾರಿಸಿದಾಗ ಇಲಿಗಳು ಬಂದ ಬಗೆ ವರ್ಣಿಸಿ. ಜೋಗಿಯ ಕಿಂದರಿಯ ನಾದ ಕೇಳಿ ಹಿಂಡು ಹಿಂಡಾಗಿ ಇಲಿಗಳು ಬಂದವು. ಹಿಂಡಿಂಡಾಗಿ ಅಂತ ಕವಿ ವರ್ಣಿಸಿದ್ದಾರೆ. ಹಿಂಡು ಹಿಂಡಾಗಿ ಇಲಿಗಳು ಬಂದವು. ಎಲ್ಲ ಕಡೆ ಗೌಜು ಗದ್ದಲ ಅಥವಾ ಎಲ್ಲ ಕಡೆ ಗಜಿಬಿಜಿ ಅಂತ ಬರಿಬೋದು. ಅನ್ನದ ಮಡಕೆಯಿಂದ, ಟೋಪಿಯ ಗೂಡಿನಿಂದ, ಅಂಗಿಯ ಜೇಬಿನಿಂದ, ಮಕ್ಕಳ ಕಾಲು ಚೀಲದಿಂದ ಹೇಗೆ ಬಂದವು ಇಲಿಗಳು? ಹಾರುತ ಓಡುತ್ತ ನೆಗೆಯುತ್ತ ಕುಣಿಯುತ್ತ ಇಲಿಗಳು ಬಂದವು. ಕವಿ ಹೇಗೆ ವರ್ಣಿಸಿದ್ದಾನೆ?
ಹೀಗೆ ಇಲಿಗಳು ಎಲ್ಲ ಕಡೆಗಳಿಂದ ಹಾರುತ್ತ, ಓಡುತ್ತ, ನೆಗೆಯುತ್ತ, ಕುಣಿಯುತ್ತ ಇಲಿಗಳು ಬಂದವು. ನೋಡಿ, ಯಾವ ಯಾವ ಇಲಿಗಳೆಲ್ಲ ಕಿಂದರಿಯ ಧ್ವನಿ ಕೇಳಿ ಬಂದವು ಅಂತ ಪ್ರಶ್ನೆ ಇದೆ. ಯಾವ್ಯಾವ ಇಲಿಗಳು ಬಂದವು? ನಾನಾ ಗಾತ್ರದ, ಅಂದ್ರೆ ಸಣ್ಣ ದೊಡ್ಡ, ಅದಕ್ಕೆ ಸಣ್ಣಿಲಿ ದೊಡ್ಡಿಲಿ, ಮತ್ತೆ ನಾನಾ ಆಕಾರದ ಮೂಗಿಲಿ ಸುಂಡಿಲಿ, ಸುಂಡಿಲಿ ಅಂದ್ರೆ ಸೊಂಡಿಲಿ ಅಂತೇಳಿ ಅದೇ ಸುಂಡಿಲಿ ಅಂತ ಉಪಯೋಗ ಮಾಡಿದ್ದಾರೆ ಇಲ್ಲಿ ಕವಿ. ಮೂಗಿಲಿ ಸುಂಡಿಲಿ. ನೋಡಿ, ನಾನಾ ಗಾತ್ರದ ಆಕಾರದ ಸಣ್ಣಿಲಿ ದೊಡ್ಡಿಲಿ ಮೂಗಿಲಿ ಸುಂಡಿಲಿಗಳು, ಮತ್ತೆ ಅಣ್ಣಿಲಿ ತಮ್ಮಿಲಿ. ನೋಡಿ, ಇಲಿಗಳಲ್ಲಿ ಕೂಡ ಸಂಬಂಧವನ್ನ ನೋಡಿದ್ದಾರೆ ಕವಿ. ಅವುಗಳಲ್ಲಿ ಕೂಡ ಅಣ್ಣ ತಮ್ಮ ಅವ್ವ ಅಪ್ಪ ಮಾವ ಭಾವ ಅಕ್ಕ ತಂಗಿ ಗಂಡು ಹೆಣ್ಣು ಮುದುಕ ಹುಡುಗಿ ಎಲ್ಲ ರೀತಿಯ ಇಲಿಗಳು ಇದಾವೆ ಅಂತ ಕವಿ ನೋಡಿದ್ದಾರೆ. ಅದಕ್ಕೆ ಕವಿ ಹೇಳ್ತಾರೆ, ಅಣ್ಣಿಲಿ ತಮ್ಮಿಲಿ ಅವ್ವಿಲಿ ಅಪ್ಪಿಲಿ ಮಾವಿಲಿ ಬಾವಿಲಿ ಅಕ್ಕಿಲಿ ತಂಗಿಲಿ ಗಂಡಿಲಿ ಹೆಣ್ಣಿಲಿ ಮುದುಕಿಲಿ ಹುಡುಗಿಲಿ, ಹೀಗೆ ನಾನಾ ಸಂಬಂಧಗಳ ಇಲಿಗಳು. ಮತ್ತೆ ಯಾವ ರೀತಿ ಇಲಿ ಬಂದವು? ಕೆಂಪು ಹಳದಿ ಕರಿ ಕುಂಕುಮ ರಾಗದ ಚಂದನ ರಾಗದ ಸಂಜೆಯ ರಾಗದ, ಅಂದ್ರೆ ಸಂಜೆ ಸೂರ್ಯ ಮುಳುಗುವ ಹಾಗೆ ಯಾವ ರೀತಿ ಬಾನು ಕಾಣ್ತದಲ್ಲ ಅದಕ್ಕೆ ಸಂಜೆಯ ರಾಗ ಅಂತ ಕವಿ ಕರೆದಿದ್ದಾರೆ. ಹೀಗೆ ನಾನಾ ವರ್ಣದ ಇಲಿಗಳು ಕಿಂದರಿಯ ಧ್ವನಿ ಕೇಳಿ ಬಂದವು ಅಂತ. ನೋಡಿ, ಯಾವ ಬಣ್ಣಗಳ ಇಲಿಗಳು ಕಿಂದರಿ ಜೋಗಿಯತ್ತ ಧಾವಿಸಿದವು ಅಂತ ಮೂರನೇ ಪ್ರಶ್ನೆ. ಕೆಂಪಿನ ಇಲಿಗಳು, ಇಲಿಗಳು ಆಗ್ಬೇಕದು. ಕೆಂಪಿನ ಇಲಿಗಳು, ಹಳದಿಯ ಇಲಿಗಳು, ಬೆಳ್ಳಿಲಿ, ಕರಿಯಿಲಿ, ಕುಂಕುಮ ರಾಗದ, ಚಂದನ ರಾಗದ, ಹಸುರಿನ ಬಣ್ಣದ, ಪಚ್ಚೆಯ ವರ್ಣದ, ಸಂಜೆಯ ರಾಗದ, ಗಗನದ ರಾಗದ, ಹೀಗೆ ನಾನಾ ವರ್ಣದ ಇಲಿಗಳು ಕಿಂದರಿ ಜೋಗಿಯತ್ತ ಧಾವಿಸಿದವು ಎಂದು ಕವಿ ವರ್ಣಿಸಿದ್ದಾರೆ. ಹೀಗೆ ನೋಡಿ, ನಾನಾ ವರ್ಣದ ಇಲಿಗಳು ಕಿಂದರಿ ಜೋಗಿಯತ್ತ ಧಾವಿಸಿದವು. ಹೊಳೆಯ ಬದಿ ಯಾರೆಲ್ಲ ಸೇರಿದರು? ಕಿಂದರಿ ಜೋಗಿಯು ಹೊಳೆಯ ಕಡೆಗೆ ನಡೆಯಲು ಎಲ್ಲ ಇಲಿಗಳು ಅವನನ್ನು ಹಿಂಬಾಲಿಸಿದವು. ಹೊಳೆಯ ಕಡೆ ಆತ ನಡೆಯಲು ಎಲ್ಲ ಇಲಿಗಳು ಅವನನ್ನ ಹಿಂಬಾಲಿಸ್ತವೆ. ಹೊಳೆಯ ಬದಿಯಲ್ಲಿ ಇಡೀ ಮೂಷಿಕ ಸಂಕುಲವೇ ಸೇರಿತ್ತು ಅಂತ ಕವಿ ಹೇಳ್ತಾನೆ. ಮೂಷಿಕ ಸಂಕುಲ ಅಂದ್ರೆ ಇಡೀ ಆ ಇಲಿಗಳ ಜಾತಿಯೇ ಸೇರಿತ್ತು ಅಂತ. ಇದನ್ನು ನೋಡಲು ಊರಿನ ಜನರೆಲ್ಲ ಬಂದು ನಿಂತಿದ್ದರು. ಏನಾಗ್ತದೆ ಮುಂದೆ ಅಂತ ಊರಿನ ಜನರೆಲ್ಲ ಕೂಡ ಬಂದು ನಿಂತಿದ್ರು. ದೇವತೆಗಳು ಗಗನದಲ್ಲಿ ಈ ಬೆರಗನ್ನು ನೋಡ್ತಾ ಇದ್ರು ಎಂದು ಕವಿ ವರ್ಣಿಸುವರು. ಅಂದ್ರೆ ದೇವತೆಗಳು ಕೂಡ ಗಗನದಲ್ಲಿ ನಿಂತುಕೊಂಡು ಈ ಹೊಳೆಯ ಬದಿಯಲ್ಲಿ ನಿಂತಂತ ಎಲ್ಲರನ್ನು ನೋಡ್ತಾ ಇದ್ರು ಅಂತ ಕವಿ ವರ್ಣಿಸ್ತಾರೆ. ಕಿಂದರಿ ಜೋಗಿಯು ಇಲಿಗಳನ್ನು ಪರಿಹರಿಸಿದ ಬಗೆ ಹೇಗೆ? ಯಾವ ರೀತಿ ಪರಿಹರಿಸಿದ ಕಿಂದರಿ ಜೋಗಿ? ಕಿಂದರಿ ಜೋಗಿಯ ಕಿಂದರಿಯ ನಾದಕ್ಕೆ ಇಲಿಗಳೆಲ್ಲ ಮನಸೋತು ಅವನನ್ನು ಹಿಂಬಾಲಿಸಿದವು. ಜೋಗಿಯು ಹೊಳೆಯ ನೀರಿನ ಮೇಲೆ ನಡೆಯತೊಡಗಿದನು.
ಅವನನ್ನು ಹಿಂಬಾಲಿಸಿದ ಇಲಿಗಳು ನೀರಿನಲ್ಲಿ ಮುಳುಗಿ ಹೆಣವಾಗಿ ತೇಲಿದವು ಅಂತ. ಅಂದ್ರೆ ಆ ಜೋಗಿಯ ಕಿಂದರಿಯ ನಾದ ಅಷ್ಟೊಂದು ಅವುಗಳ ಮನಸ್ಸನ್ನು ಸೆಳೆದಿತ್ತು. ಅದಕ್ಕೆ ಅವು ಮನಸೋತು ಯಾವ ವಿಚಾರವೂ ಇಲ್ಲದೆ ಅವನನ್ನು ಹಿಂಬಾಲಿಸ್ತಾ ಇದ್ವು ಅಂತ. ಅವು ನೀರಿನಲ್ಲಿ ತಾವು ಹೋಗ್ತೀವಿ, ಸಾಯ್ತೀವಿ ಅನ್ನೋದು ಕೂಡ ಅವಕ್ಕೆ ಗೊತ್ತಾಗ್ಲಿಲ್ಲ ಅಂತ. ಇಲಿಗಳು ನೀರಿನಲ್ಲಿ ಮುಳುಗಿ ಹೆಣವಾಗಿ ತೇಲಿದವು. ಹೀಗೆ ಕಿಂದರಿ ಜೋಗಿಯು ಇಲಿಗಳ ಕಾಟವನ್ನು ಪರಿಹರಿಸಿದನು. ಇನ್ನ ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಕೇಳಿದ್ದಾರೆ. ಈ ಭಾಗದಲ್ಲಿ ಕಿಂದರಿ ಜೋಗಿಯು ಕಿಂದರಿಯನ್ನು ಬಾರಿಸಿದಾಗ ಇಲಿಗಳ ಸಮೂಹ ಹೇಗೆ ಜಮಾಯಿಸಿತು, ಯಾವ ರೀತಿ ಇಲಿಗಳ ಸಮೂಹ ಜಮಾಯಿಸಿತು ಅಂತ ಕೇಳಿದ್ದಾರೆ. ಕಿಂದರಿ ಜೋಗಿಯು ಇಡೀ ಜಗತ್ತೇ ಮನಸೋಲುವಂತೆ ಕಿಂದರಿಯನ್ನು ಬಾರಿಸಿದನು. ಅನ್ನದ ಮಡಕೆಯನ್ನು, ಟೋಪಿಯ ಗೂಡನ್ನು, ಅಂಗಿಯ ಜೇಬನ್ನು, ಮಕ್ಕಳ ಕಾಲಿನ ಚೀಲವನ್ನು, ಹೀಗೆ ಎಲ್ಲ ಕಡೆ ಇದ್ದ ಇಲಿಗಳು ಅವುಗಳನ್ನು ಬಿಟ್ಟು ಹಾರುತ್ತ ನೆಗೆಯುತ್ತ ಕುಣಿಯುತ್ತ ಬಂದವು. ಅಂದ್ರೆ ಅವು ತಾವಿದ್ದಂಥ ಅನ್ನ ತಿಂತ ಅನ್ನದ ಮಡಿಕೆಯಲ್ಲಿ ಕೂತಿದ್ವು, ಅದನ್ನೂ ಬಿಟ್ಟವು. ಟೋಪಿಯ ಗೂಡಿನಲ್ಲಿ ಕೂತ್ಕೊಂಡಿದ್ವು, ಅದನ್ನೂ ಬಿಟ್ಟವು. ಅಂಗಿಯ ಜೇಬನ್ನೂ ಬಿಟ್ಟವು. ಮಕ್ಕಳ ಕಾಲಿನ ಚೀಲವನ್ನು ಕೂಡ ಬಿಟ್ಟವು. ಹೀಗೆ ತಮ್ಮ ಎಲ್ಲಾ ಸ್ಥಳಗಳನ್ನು ಬಿಟ್ಟು ಹಾರುತ್ತಾ ನೆಗೆಯುತ್ತಾ ಕುಣಿಯುತ್ತಾ ಬಂದವು ಅಂತ. ನಾನಾ ಗಾತ್ರದ ಆಕಾರದ ವಿವಿಧ ಸಂಬಂಧಗಳ ಇಲಿಗಳು ಓಡೋಡಿ ಬಂದವು. ನಾನಾ ಬಣ್ಣದ ಇಲಿಗಳೂ ಸಹ ಬಂದವು. ಗಿರಿಗಳಿಂದ, ಹೊಲಗಳಿಂದ, ನೋಡಿ ಬೆಟ್ಟಗಳಿಂದ ಕೂಡ ಇಲಿಗಳು ಬಂದವು, ಹೊಲಗಳಿಂದ ಕೂಡ ಬಂದವು ಇಲಿಗಳು. ಮತ್ತೆ ಅಟ್ಟದ ಮೇಲಿಂದ, ಮನೆಯಲ್ಲಿ ಅಟ್ಟದ ಮೇಲೆ ಕುಳಿತಂತ ಇಲಿಗಳು ಬಂದವು. ಕಣಜಗಳ ಕಡೆಯಿಂದ, ಅಂದ್ರೆ ಧಾನ್ಯವನ್ನು ಒಂದು ಕಡೆ ಸಂಗ್ರಹ ಮಾಡಿರ್ತಾರೆ, ಅದಕ್ಕೆ ಕಣಜ ಅಂತ ಕರಿತೀವಿ ನಾವು. ಆ ಕಣಜಗಳ ಕಡೆಯಿಂದನೂ ಕೂಡ ಇಲಿಗಳು ಬಂದವು. ಕಣಜಗಳಲ್ಲಿ ಸಾಮಾನ್ಯವಾಗಿ ನಿಮ್ಗೆ ಗೊತ್ತಿದೆ, ಧಾನ್ಯವನ್ನು ಕಡಿಲಿಕ್ಕೆ ಇಲಿಗಳು ಸೇರಿರ್ತವೆ. ಹೀಗೆ ಎಲ್ಲ ಕಡೆಗಳಿಂದ ಇಲಿಗಳು ಹಿಂಡು ಹಿಂಡಾಗಿ ಬಂದವು. ಅದರಲ್ಲಿ ಕುಂಟಿಲಿ, ಕಿವುಡಿಲಿ, ಹೆಳವಿಲಿ, ಮೂಗಿಲಿ, ನೋಡಿ ಕಾಲು ಕುಂಟ ಇರುವಂಥವು, ಕಿವುಡ ಇರುವಂಥವು, ಹೆಳವ ಇರುವಂಥವು ಎಲ್ಲ, ಮತ್ತು ಮೂಗಿಲಿಗಳು ಸಹಿತ ಚೀ ಪೀ ಎಂದು ಕೂಗುತ್ತಾ ಓಡಿ ಬಂದವು. ಇಡೀ ಮೂಷಿಕ ಸಂಕುಲವೇ ಅಲ್ಲಿ ಜಮಾಯಿಸಿತು ಅಂತ ಕವಿ ವರ್ಣನೆ ಮಾಡ್ತಾರೆ. ಹೊಳೆಯ ದಂಡೆಯಲ್ಲಿ ಏನೇನು ನಡೆಯಿತು? ಕಿಂದರಿ ಜೋಗಿಯ ಕಿಂದರಿನಾದಕ್ಕೆ ಮನಸೋತು ಇಡೀ ಮೂಷಿಕ ಸಂಕುಲವೇ ಹೊಳೆಯ ಬದಿಯಲ್ಲಿ ಜಮಾಯಿಸಿತು. ಮುಂದೇನಾಗುವುದು ಎಂಬ ಕುತೂಹಲದಿಂದ ಇದನ್ನು ನೋಡಲು ಊರ ಜನರೆಲ್ಲ ಬಂದು ಉಸಿರಾಡದೆ, ಅಂದ್ರೆ ಉಸಿರು ಬಿಗಿ ಹಿಡಿದು ನಿಂತರು. ದೇವತೆಗಳು ಗಗನದಲ್ಲಿ ಸೇರಿ ಹರ್ಷದಿಂದ ಹೂಮಳೆಯನ್ನು ಸುರಿಸಿದರು, ದುಂದುಬಿ ನಾದವನ್ನು ಮಾಡಿದರು. ಸುತ್ತಲೂ ನೋಡಿದ ಕಿಂದರಿ ಜೋಗಿಯು ಹೊಳೆಯ ನೀರಿನ ಮೇಲೆ ನಡೆದನು.
ನೋಡಿ, ಇಷ್ಟೆಲ್ಲ ನಡೀತಾ ಇರುವಾಗ ಸುತ್ತಲೂ ನೋಡಿದಂಥ ಕಿಂದರಿ ಜೋಗಿಯು ಹೊಳೆಯ ನೀರಿನ ಮೇಲೆ ನಡೆದನು. ಇಲಿಗಳು ಒಂದರ ಮೇಲೊಂದು ಜೋಗಿಯನ್ನು ಹಿಂಬಾಲಿಸಿದವು. ಬುಳು ಬುಳು ಎಂದು ನೀರಿನಲ್ಲಿ ಮುಳುಗಿ ಹೆಣವಾಗಿ ತೇಲಿದವು. ಹೀಗೆ ಅವು ಇಲಿಗಳು ಸತ್ತು ಹೋದವು ಅಂತ. ಹೊಳೆಯ ದಂಡಿಯಲ್ಲಿ ಇಷ್ಟೆಲ್ಲ ನಡೆಯಿತು ಅಂತ. ಇಲ್ಲಿಗೆ ಈ ಪ್ರಶ್ನೋತ್ತರಗಳು ಮುಗಿದವು. ಮತ್ತೆ ವಾಕ್ಯಗಳ ಸ್ವಾರಸ್ಯ ಮತ್ತು ಭಾಷಾಭ್ಯಾಸವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಾವು ಮಾಡೋ ವಿಡಿಯೋಗಳನ್ನು ತಪ್ಪದೆ ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ವಂದನೆಗಳು.